ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಪ್ರತಿ ತಾಲೂಕಿನ ಕ್ಷೇತ್ರದಲ್ಲಿ ಸರ್ಕಾರ ವಿರುದ್ಧ ರಾಜ್ಯಾದ್ಯಂತ ಅಥಣಿ ತಾಲೂಕಿನ ಎಲ್ಲ ಗ್ರಾಮಗಳ ಲೆಕ್ಕಾಧಿಕಾರಿಗಳಿಂದ ಕಪ್ಪು ಪಟ್ಟಿ ಕಟ್ಟಿಕೊಂಡು ಪ್ರತಿಭಟನೆ ನಡೆಸಲಾಯಿತು. ರಾಜ್ಯಾದ್ಯಂತ ಒಂಬತ್ತು ಸಾವಿರದ ಮುನ್ನೂರ ಅರವತ್ತೊಂದು ಗ್ರಾಮ ಲೆಕ್ಕಾಧಿಕಾರಿಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದ್ರು. ಆಯಾ ತಹಸೀಲ್ದಾರ್ ಕಚೇರಿಗಳ ಮುಂದೆ ಮೌನವಾಗಿ ಕುಳಿತು ಪ್ರತಿಭಟನೆಯನ್ನ ಮಾಡಿದ್ರು.
ಪ್ರಮುಖ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಿ ರಾಜ್ಯಾದ್ಯಂತ, ಏನ್ ಹೇಳ್ತೀರಿ ಸರ್? ಏನ್ ನಿಮ್ ಬೇಡಿಕೆ?
ಈಗ ಬೇಡಿಕೆ ಅಂದ್ರೆ ರೀ, ನಮಗೆ ಮೂಲಭೂತ ಸೌಲಭ್ಯಗಳಿಲ್ಲ ರೀ ಮೊದಲು, ಮತ್ತು ಚಾವಡಿಗಳಿಲ್ಲ ಸರಿಯಾಗಿ, ಮತ್ತು ಯಾವುದು ಪೀಠೋಪಕರಣಗಳು ಇಲ್ಲ, ಮತ್ತು ಯಾವುದು ಅಂತರ್ಜಿಲ್ಲಾ ವರ್ಗಾವಣೆ ಅಂತೂ ಈಗ ಸುಮಾರು ಒಂದು ಐದಾರು ವರ್ಷ ಆತು ಎಲ್ಲ ನಿಲ್ಲಿಸ್ಬಿಟ್ಟಾರೆ ರೀ. ಮತ್ತು ಇದಲ್ದೆ ಯಾವುದೂ ಪದೋನ್ನತಿಗಳನ್ನು ಕೊಡ್ತಾಯಿಲ್ಲ ಇನ್ನು. ಮತ್ತು ರಜಾ ದಿನಗಳಲ್ಲಿ ಕೆಲಸದ ಒತ್ತಡವನ್ನು ಹೇರಿ ಮೇಲಾಧಿಕಾರಿಗಳು ಒತ್ತಡ ಹೇರ್ತಾರೆ. ಮತ್ತು ಸಾಯಂಕಾಲ ಗೂಗಲ್ ಮೀಟ್ ಇಡೋದು, ಪಿ ಸಿ ತೊಗೊಳ್ಳೋದು, ಹಿಂಗೆ ಮಾಡಿ ಮಾನಸಿಕ ಮತ್ತು ಮಾನಸಿಕ ಒತ್ತಡ ಹೆಚ್ಚಿಗೆ ಇದನ್ನು ಆಗ್ಲತ್ರಿ. ಮತ್ತು ಅನಾರೋಗ್ಯದಿಂದ ಹಲವಾರು ಸುಮಾರು ಮೂವತ್ತರಿಂದ ನಲ್ವತ್ತು ಜನ ಗ್ರಾಮ ಆಡಳಿತಾಧಿಕಾರಿಗಳು ಮರಣ ಹೊಂದ್ಯಾರ ಈಗ ಸುಮಾರು ಎರಡು ಮೂರು ವರ್ಷದಾಗ ಅಷ್ಟೇ ರೀ. ಇನ್ನು
ಕೈಗೆ ಕಪ್ಪು ಬಟ್ಟಿ ಕಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಇಷ್ಟು ಅಸಹಾಯಕತೆ ಯಾಕಂತ ಸರ್ಕಾರ ವಿರುದ್ಧ?
ಹಾಂ ರೀ. ಈ ಸುಮಾರು ವರ್ಷಗಳಿಂದ ನಾವು ಬೇಡಿಕೆ ಮನವಿಗಳನ್ನ ಸಲ್ಲಿಸ್ತಾ ಬಂದಿದ್ದರು ಯಾವುದೇ ರೀತಿ ನಮಗೆ ಸರ್ಕಾರದಿಂದ ಸ್ಪಂದನೆ ಸಿಕ್ಕಿಲ್ಲ ರೀ. ಅದ್ರ ಸಲುವಾಗಿ ನಾವು ಶಾಂತಿಯುತವಾಗಿಯೇ ಈಗ ಪ್ರತಿಭಟನೆ ಪ್ರಾರಂಭ ಮಾಡಿದ್ದೀವಿ ಈಗ ತಾಲೂಕು ಮಟ್ಟದೊಳಗೆ. ಇದೇ ರೀತಿ ಮತ್ತು ಅವ್ರ ಸರ್ಕಾರ ಯಾವುದೇ ನಮಗೆ ಸ್ಪಂದನೆ ನೀಡಲಿಲ್ಲ ಅಂದ್ರೆ ಮುಂದೆ ಜಿಲ್ಲಾ ಮಟ್ಟದಾಗ ಮುಂದೊಂದು ದಿನ ಎಲ್ಲರೂ ಬೆಂಗಳೂರು ಅದನ್ನು ಮಾ ಹಂತದಲ್ಲಿ ಫ್ರೀಡಮ್ ಪಾರ್ಕ್ದೊಳಗೆ ಮುಂದಿನ ಮುಷ್ಕರವನ್ನು ಅದನ್ನು ನಡೆಸಲಾಗುವುದು ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷ.
ಆಡಳಿತ ಯಂತ್ರಕ್ಕೆ ತಳಮಟ್ಟದಿಂದ ಕಾರ್ಯವನ್ನು ನಿರ್ವಹಿಸೋರು ನೀವು.
ಹೌದು.
ಏನಾದರೂ ಪ್ರತಿಭಟನೆ ಇದೇ ರೀತಿ ಮುಂದುವರಿದ್ರೆ ಜನಸಾಮಾನ್ಯರಿಗೆ ತೀವ್ರ ತೊಂದರೆ ಆಗುತ್ತೆ. ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡ್ತೀರಿ ಅಂತ?
ನಾವು ಇದು ಸಡನ್ನಾಗಿ ಏನು ನಾವು ಇದನ್ನು ಮುಷ್ಕರ ಕೈಗೊಂಡಿಲ್ಲ ರೀ. ಸುಮಾರು ಒಂದು ಮೂರ್ನಾಲ್ಕು ವರ್ಷಗಳಿಂದ ಇದೇ ರೀತಿ ನಾವು ಮನವಿ ಕೊಡೋದು ಮಾಡೋದು ನಡ್ದೈತೆ ರೀ. ಈಗ ಪೂರಾ ನಮಗೆ ತೊಂದರೆ ಆದ ನಂತರನೇ ಇದು ನಾವು ರಾಜ್ಯ ಸಂಘದಿಂದ ನಿರ್ಧಾರವನ್ನು ಕೈಗೊಂಡಿದ್ದೀವಿ.
ಇದೇ ರೀತಿ ಯಾವ ರೀತಿ ಮುಂದುವರಿಯುತ್ತೆ ಅಂತ ಸರ್?
ಇನ್ನು ಸರ್ಕಾರ ಸ್ಪಂದನೆ ಯಾವ ರೀತಿ ಮಾಡುತ್ತೆ ಅದು ಮುಂದೆ ನಮ್ಮ ರಾಜ್ಯ ಸಂಘದ ಎಲ್ಲರ ಒಂದು ನಿರ್ಧಾರನ ನಿರ್ಧಾರ ತೊಗೊಂಡು ಮುಂದಿಂದ ಅದನ್ನು ಮಾಡ್ತಾರೆ.
Santosh Badkambi, K M M Kannada, Athani.